ಮೈದಾ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಎಲ್ಲರಿಗೂ ಗೊತ್ತು. ಅದಕ್ಕೋಸ್ಕರ ನಾನು ರೆಸ್ಟೋರೆಂಟ್ ಸ್ಟೈಲಲ್ಲಿ ಗೋಧಿ ಹಿಟ್ಟು ಯೂಸ್ ಮಾಡಿಕೊಂಡು ರೋಟಿ ಮಾಡ್ತಾ ಇದ್ದೀನಿ, ವಿತೌಟ್ ಓವನ್ ಹಾಗೆ ವಿತೌಟ್ ತಂದೂರ್. ಮನೇಲಿ ಹೇಗೆ ಕ್ವಿಕ್ ಅಂಡ್ ಈಸಿಯಾಗಿ ತಂದೂರಿ ರೋಟಿ ಮಾಡೋದು, ಹಾಗೆ ಅದ್ರ ಜೊತೆಗೆ ಪನ್ನೀರ್ ಕೀಮಾ ಮಸಾಲ ಹೇಗೆ ಕ್ವಿಕ್ ಆಗಿ ಮಾಡೋದು ತುಂಬ ಚೆನ್ನಾಗಿ ಅನ್ನೋದು ನೋಡೋಣ. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನಾವು ಆರೋಗ್ಯವಾಗಿ ಇರಬೇಕು, ಹಾಗೆ ತುಂಬ ದಿನ ನಾವು ಜೀವನ ಮಾಡಬೇಕು, ಬಾಳಿ ಬದುಕಬೇಕು ಅನ್ನಂಗಿದ್ರೆ ಮೂರು ವಸ್ತುನ ಕಂಪ್ಲೀಟಾಗಿ ಕಮ್ಮಿ ಮಾಡಬೇಕು. ಏನಪ್ಪ ಅಂದರೆ ಮೈದಾ, ಸಕ್ಕರೆ ಹಾಗೆ ಉಪ್ಪು. ಇಷ್ಟನ್ನ ನಾವು ಕಂಪ್ಲೀಟಾಗಿ ಕಮ್ಮಿ ಮಾಡಿದಾಗ ನಮ್ಮ ಹೆಲ್ತ್ ಕೂಡ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಮೈದಾ ಬದಲು ಗೋಧಿ ಹಿಟ್ಟು ಯೂಸ್ ಮಾಡಿಕೊಂಡು ನಾನ್ ಮಾಡ್ತಾಯಿದ್ದೀನಿ. ತಂದೂರಿ ಬಟರ್ ನಾನ್ ಮಾಡೋದು ಹೇಗೆ ಅಂತ ನೋಡೋಣ. ಈಗ ನಾನು ವೀಟ್ ಫ್ಲೋರ್ ತೊಗೊಂಡಿದ್ದೀನಿ. ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಒಂದು 100 ಗ್ರಾಮ್ ಅಷ್ಟು, ಅಂದರೆ 100 ml ಅಷ್ಟು ನಾನು ಹಾಲು ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕೆಲವ್ರು ಏನು ಮಾಡ್ತಾರೆ, ಮೊಸರಲ್ಲೂ ಕೂಡ ಮಾಡ್ತಾರೆ, ಅಫ್ಕೋರ್ಸ್ ಮಾಡ್ಬೋದು, ಬಟ್ ನಾನು ಇದಕ್ಕೆ ಹಾಲು ಮಾತ್ರ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಿದ್ದೀನಿ. ನೀವು ಮೊಸರು ಬೇಕು ಅಂದರೆ ಮೊಸರು ಕೂಡ ಹಾಕೋಬೋದು. ಹಾಗೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಆ್ಯಡ್ ಮಾಡಿಕೊಂಡು ನಾವು ಚಪಾತಿ ಹಿಟ್ಟಿನ ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮೇಲ್ಗಡೆ ಒಂದು 2 ಸ್ಪೂನು ಎಣ್ಣೆ ಹಾಕ್ಕೊಂಡು ಅದು ಮೇಲ್ಗಡೆ ಹಿಟ್ಟು ಒಣಗಬಾರ್ದು ಅಂತ ನೀಟಾಗಿ ನಾದ್ಕೊಂಡು ಒಂದು 5ರಿಂದ 10 ನಿಮಿಷ ಹಾಗೆ ಇಡಬೇಕಾಗತ್ತೆ. ನೀಟಾಗಿ ಅದು ಹಿಟ್ಟು ನೆನೆಬೇಕು. ನಾನು ಹಿಟ್ಟು ಕಲಿಸ್ಕೋಬೇಕಾದ್ರೆ ಒಂದು ಟೀ ಸ್ಪೂನಷ್ಟು ನಾನು ಸಕ್ಕರೆ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಬೇಕು ಅಂದ್ರೆ ಹಾಕೊಳ್ಳಿ, ಇಲ್ಲ ಕಂಪ್ಲೀಟಾಗಿ ಸ್ಕಿಪ್ ಮಾಡ್ಕೋಬೋದು. ನಾನು ಇದಕ್ಕೆ ಪನ್ನೀರ್ ಕೀಮಾ ಮಸಾಲಾಗೆ ಪನ್ನೀರ್ ತುರ್ಕೋತಾ ಇದ್ದೀನಿ. ಯಾವ ಥರ ಅಂದರೆ ಗ್ರೇಟರ್ ಇರುತ್ತಲ್ಲ, ಅದರೊಳಗಡೆ ನೀಟಾಗಿ ನೀವು ತುರ್ಕೋಬೇಕಾಗತ್ತೆ. ಈಗ ಸ್ವಲ್ಪ ದಪ್ಪವಾಗೆ ಇರಲಿ, ಚೆನ್ನಾಗಿರುತ್ತೆ. ನಾನು ಇದಕ್ಕೆ 100 ಗ್ರಾಮ್ ಪನ್ನೀರ್ ತೊಗೊಂಡಿದ್ದೀನಿ. ಒಂದು ಕಡಾಯಿ ಇಟ್ಕೊಂಡು ಒಂದು 2 ಸ್ಪೂನಷ್ಟು ಎಣ್ಣೆ ಅಥವಾ ಬೆಣ್ಣೆ ಏನಾದರೂ ಹಾಕೋಬೋದು. ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಕರಿಬೇವು, ಪಲಾವ್ ಎಲೆ, ಹಾಗೆ ಒಂದು ಚಕ್ಕೆ, ಲವಂಗ, ಹಾಗೆ ಕಸ್ತೂರಿ ಮೇಥಿ, ಒಂಚೂರು ಸೋಂಪು, ಸ್ವಲ್ಪ ಗೋಡಂಬಿ ಬೇಕಂದರೆ ಹಾಕೊಳ್ಳಿ, ಇಲ್ಲ ಕಂಪ್ಲೀಟಾಗಿ ಸ್ಕಿಪ್ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ಹುರ್ಕೊಂಡು ಸ್ವಲ್ಪ ಇದಕ್ಕೆ ಈರುಳ್ಳಿ ಹಾಕೊಳ್ಳಿ. ನಾನು ಇದಕ್ಕೆ ಒಂದು 2ರಿಂದ 3 ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇದನ್ನು ಟ್ರಾನ್ಸ್ಪರೆಂಟ್ ಆಗೋವರೆಗೂ ಚೆನ್ನಾಗಿ ನೀವು ಬಾಡಿಸ್ಕೋಬೇಕಾಗತ್ತೆ. ಜಾಸ್ತಿ ಫ್ರೈ ಮಾಡೋದೆಲ್ಲ ಬೇಡ, ಕಹಿ ಬರುತ್ತೆ. ಸೊ ಸ್ವಲ್ಪ ಗೋಲ್ಡನ್ ಕಲರ್ ಆದರೆ ಸಾಕು. ಒಂದು ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ 2 ಟೊಮೆಟೊನ ಚಿಕ್ಕದಾಗಿ ಅಂದರೆ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ. ನೀವು ಹುಳಿ ಟೊಮೆಟೊನ ಸ್ಕಿಪ್ ಮಾಡಿ ಸ್ವೀಟ್ ಟೊಮೆಟೊ ಹಾಕೊಂಡ್ರೆ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಈಗ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ಉಪ್ಪು ಆ್ಯಡ್ ಮಾಡ್ಕೊಳ್ಳಿ. ನಾನು ಒಂದು ಟೀ ಸ್ಪೂನಷ್ಟು ಉಪ್ಪು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದು 50 ಗ್ರಾಮಷ್ಟು ಗೋಡಂಬಿನ ನೀವು ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ನೀವೇನಾದರೂ ಬೇಡ ಇದು ಗೋಡಂಬಿ ಹಾಕಿದ್ರೆ ಟೇಸ್ಟ್ ಡಿಫ್ರೆನ್ಸ್ ಬರುತ್ತೆ ಅಂದರೆ ನೀವು ಕಂಪ್ಲೀಟಾಗಿ ಸ್ಕಿಪ್ ಮಾಡಿಕೊಂಡು ತೆಂಗಿನಕಾಯಿ ಹಾಲು ಬರುತ್ತಲ್ವ, ಅದನ್ನು ಹಾಕೋಬೋದು. ಈಗ ಟೀ ಸ್ಪೂನಷ್ಟು ನೀವು ಖಾರದ ಪುಡಿ, 1 ಟೀ ಸ್ಪೂನಷ್ಟು ಗರಂ ಮಸಾಲ, ಚಿಕನ್ ಮಸಾಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗೋಡಂಬಿ ಆಪ್ಷನಲ್ ಆಗಿ ಇಟ್ಕೊಂಡು ನೀವು ತೆಂಗಿನಕಾಯಿ ಹಾಲು ಕೂಡ ಹಾಕೋಬೋದು. ತುಂಬ ಅದು ಕೂಡ ಸೇಮ್ ಟೇಸ್ಟ್ ಬರುತ್ತೆ. ಗೋಡಂಬಿ ಹಾಕೋದ್ರಿಂದ ಫ್ಲೇವರ್ ಹಾಗೆ ಟೇಸ್ಟು ತುಂಬ ರಿಚ್ ಆಗಿ ಬರುತ್ತೆ. ಈಗ ಗೋಡಂಬಿದು ಏನು ನಾವು ಗ್ರೈಂಡ್ ಮಾಡ್ಕೊಂಡಿರ್ತೀವಲ್ವ, ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತಳ ಅಂಟ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ಸಿಮ್ಮಲ್ಲಿ ಇಟ್ಕೊಂಡು ನೀವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಚೆನ್ನಾಗಿ ಅದು ಹಸಿ ವಾಸನೆ ಎಲ್ಲ ಹೋದ್ಮೇಲೆ ನಾವು ಪನ್ನೀರ್ನ ಏನು ತುರ್ಕೊಂಡಿರ್ತೀವಲ್ವ, ಇದು ಹಾಕ್ಕೊಂಡು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಪನ್ನೀರಂತೂ ಹೈಲಿ ಪ್ರೋಟೀನ್ ಆಗಿದ್ದು ಮಕ್ಕಳಿಗೆ ತುಂಬ ಎನರ್ಜಿ ಆಗಿರುತ್ತೆ. ಹಾಗೆ ತುಂಬ ನಮಗೂ ಕೂಡ ಡಯಟ್ ಕಾನ್ಷಿಯಸ್ ಇರೋರು ಕೂಡ ಕನ್ಸ್ಯೂಮ್ ಮಾಡ್ಬೋದು, ಅಷ್ಟು ಒಳ್ಳೆ ಪ್ರೋಟೀನ್ ಇದು. ಇವಾಗೊಂದು ಸ್ವಲ್ಪ ಗಟ್ಟಿಯಾಗಿದೆ ಅಂದ್ಕೊಂಡು ಒಂದು 50 ml ಅಷ್ಟು ನೀರು ಹಾಕೊಳ್ಳಿ. ಇಲ್ಲ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ತುಂಬ ಗಟ್ಟಿ ಆಯಿತು ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲಿಡ್ ಕ್ಲೋಸ್ ಮಾಡಿ ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ಒಂದು 2 ಮಿನಿಟ್ಸ್ ಆದಮೇಲೆ ಸ್ವಲ್ಪ ಬೆಣ್ಣೆನ ಅದ್ರ ಮಧ್ಯದಲ್ಲಿ ಹಾಕಿ ಕ್ಲೋಸ್ ಮಾಡಿ ಯಾವುದೇ ಕಾರಣಕ್ಕೂ ತಿರುಗ್ಲಿಕ್ಕೆ ಹೋಗ್ಬೇಡಿ, ಅದು ನೀಟಾಗಿ ಅದೇ ಮೆಲ್ಟ್ ಆಗಬೇಕು. ಈಗ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ನೀಟಾಗಿ ತಿರುವಿದ್ರೆ ಈಗ ಪನ್ನೀರ್ ಕೀಮಾ ಮಸಾಲ ರೆಡಿ ಆಗಿರುತ್ತೆ. ನೋಡಿ ಎಷ್ಟು ಸಖತ್ತಾಗಿ ಹಾಗೆ ಕ್ವಿಕ್ಕಾಗಿ ಆಗತ್ತೆ ಅಂತ. ಈಗ ಹಿಟ್ಟನ್ನು ನಾವು ನೆನೆಯಾಕಿಟ್ಟಿದ್ವಲ್ಲ, ಈಗ ರೆಡಿ ಆಗಿದೆ. ಒಂದು ಕಡೆ ಕೀಮಾ ಮಸಾಲ ಕೂಡ ರೆಡಿ ಆಯಿತು. ಈಗ ಹಿಟ್ಟನ್ನು ನೀಟಾಗಿ ನಾವು ನಾದ್ಕೋಬೇಕಾಗತ್ತೆ. ನೀವು ಒಂದ್ಸಲ ಮಾಡ್ಕೊಂಡು ತಿನ್ನಿ, ಪದೇ ಪದೇ ಇದನ್ನೇ ಮಾಡ್ಕೊತಿರ್ತೀರ, ಅಷ್ಟು ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನೀವು ರೋಟಿ ಮಾಡಬೇಕಾದ್ರೆ ಯಾವ ಶೇಪಲ್ಲಾದರೂ ನೀವು ಹೊತ್ಕೋಬೋದು, ಇದೇ ಶೇಪು ಅದೇ ಶೇಪು ಅಂತ ಏನಿಲ್ಲ. ಓವಲ್ ಶೇಪಲ್ಲಿದ್ದರೆ ಓವಲ್ ಶೇಪಲ್ಲಾದರೂ ಹೊತ್ಕೋಬೋದು, ಇಲ್ಲ ರೌಂಡ್ ಶೇಪಲ್ಲಿದ್ದರೆ ನೀವು ರೌಂಡ್ ಶೇಪಲ್ಲಾದರೂ ಹೊತ್ಕೋಬೋದು. ಚೆನ್ನಾಗಿರುತ್ತೆ ನೀವು ಯಾವುದೇ ಶೇಪಲ್ಲಿ ಹೊತ್ಕೊಂಡ್ರು. ಈಗ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಹಾಗೆ ಸ್ವಲ್ಪ ನಾನು ಈರುಳ್ಳಿ ಬೀಜ ಹಾಕೋತಿದ್ದೀನಿ. ನೀವು ಈರುಳ್ಳಿ ಬೀಜ ಇಲ್ಲ ಅಂದರೆ ನೀವು ಕಂಪ್ಲೀಟಾಗಿ ಸ್ಕಿಪ್ ಮಾಡಿಕೊಂಡು ಕರಿ ಎಳ್ಳನ್ನ ಹಾಕ್ಕೊಂಡ್ರು ಸೇಮ್ ಟೇಸ್ಟೇ ಬರುತ್ತೆ, ಸೇಮ್ ಥರನೇ ಇರುತ್ತೆ. ಈರುಳ್ಳಿ ಬೀಜದಲ್ಲಿ ಮೈಕ್ರೋ ನ್ಯೂಟ್ರಿಯೆಂಟ್ ಜಾಸ್ತಿ ಇರೋದ್ರಿಂದ ನಮ್ಮ ಹೆಲ್ತ್ಗೆ ತುಂಬ ಒಳ್ಳೆಯದು. ಸೊ ಅದಕ್ಕೆ ಯೂಸ್ ಮಾಡಿದ್ರೆ ಓಕೆ. ಈಗ ರೊಟ್ಟಿ ಹಿಂದಿನ ಸೈಡಿಗೆ ನೀಟಾಗಿ ನಾವು ನೀರು ಅಪ್ಲೈ ಮಾಡಬೇಕಾಗತ್ತೆ. ಅಪ್ಲೈ ಮಾಡಾದಮೇಲೆ ನೀವು ಯಾವುದೇ ಕಾರಣಕ್ಕೂ ನಾನ್ ಸ್ಟಿಕ್ ಯೂಸ್ ಮಾಡೋಕೆ ಹೋಗ್ಬಿಡಿ, ಏಕೆಂದರೆ ಅದು ಕಚ್ಚೋದಿಲ್ಲ, ನೀಟಾಗಿ ಬಿದೋಗ್ಬಿಡುತ್ತೆ. ಸೊ ನಾನು ಅದಕ್ಕೆ ನಾನ್ ಸ್ಟಿಕ್ ತೆಗೆದ್ಬಿಟ್ಟು ನಾರ್ಮಲ್ ತವಾದಲ್ಲೇ ನೀಟಾಗಿ ಮಾಡಿಕೊಂಡೆ, ಆಗ ನೀಟಾಗಿ ಬಂತು. ಈಗ ಎರಡು ಸೈಡ್ ಬೆಂದಾದಮೇಲೆ ಸ್ವಲ್ಪ ಬಟರ್ ತಗೊಂಡು ಮೇಲ್ಗಡೆ ಹಾಕಿದ್ರೆ ಸಕ್ಕತ್ತಾಗಿರುತ್ತೆ, ನೀವೇ ನೋಡ್ಬೋದು. ಬಟ್ ಫಸ್ಟ್ ಟೈಮ್ ನಾನು ನಿಮ್ಗೆ ತೋರ್ಸೋಕ್ಕಾಗಲಿಲ್ಲ. ಈಗ ನೋಡಿ ಸೆಕೆಂಡ್ ಟೈಮ್ ಈ ಥರ ಮಾಡಿ ತವನ ಉಲ್ಟಾ ಮಾಡಿ ಬೇಯಿಸ್ಕೋಬೇಕಾಗತ್ತೆ. ಈ ಥರ ಮಾಡಿದಾದಮೇಲೆ ಈ ಥರ ಔಟ್ಪುಟ್ ಬರುತ್ತೆ, ಸಖತ್ತಾಗಿರುತ್ತೆ. ನೀವು ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡ್ಬೋದು, ತುಂಬ ಅದ್ಭುತವಾಗಿರುತ್ತೆ. ಈ ಥರ ನಾನ್ ರೆಡಿ ಆದಮೇಲೆ ಮೇಲ್ಗಡೆ ಸ್ವಲ್ಪ ಬಟರ್ ಹಾಕೋದ್ರಿಂದ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನೀವು ತುಪ್ಪ ಹಾಕ್ಲಿಕ್ಕೆ ಹೋಗ್ಬಿಡಿ, ಬಟರೇ ಹಾಕಿ ತುಂಬ ರುಚಿಯಾಗಿರುತ್ತೆ. ನೀವೇ ನೋಡ್ಬೋದು ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇದ್ರ ಜೊತೆಗೆ ಪನ್ನೀರ್ ಕೀಮಾ ಕೂಡ ರೆಡಿಯಾಗಿದೆ. ಎರಡು ಕಾಂಬಿನೇಷನ್ ಕೂಡ ಸಖತ್ತಾಗಿರುತ್ತೆ. ನೀವು ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ. ಮೇಲ್ಗಡೆ ಸ್ವಲ್ಪ ಪನ್ನೀರ್ ಕೀಮಾ ಮೇಲೆ ಸ್ವಲ್ಪ ಬಟರ್ ಹಾಕೊಂಡು ತಿಂದರೆ ಅದ್ಭುತವಾಗಿರುತ್ತೆ. ನಾನು ಮಾಡಿದಂಥ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.